ಆ ಮೂಲಕ ಕೇಶವಾಚಾರ್ಯನ ಇಲ್ಲಿ ಇಟ್ಕೊಂಡು ಈ ತಂಡ ಕೂಡ ಒಂದು ಸ್ವಲ್ಪ ಸಹಾಯ ಮಾಡ್ಕೊತ, ಅದೇ ಪೂಜಾದಾಗ ಇದ್ರಾಗ ಸಹಾಯ ಇರ್ತಾವ ಅಂತ ಇದು ಮಾಡ್ಕೊತಿದ್ರು. ಮಗಳನ್ನೇ ಕೊಟ್ಟು ಲಗ್ನ ಮಾಡಿದ್ರು ಕೇಶವಾಚಾರ್ಯಗೆ ಅವರು, ಕೃಷ್ಣಾಚಾರ್ಯ ಅವರು. ಅದಕ್ಕೆ ಕೇಶವಾಚಾರ್ಯ ಮನೆ ಎಳ್ತರಕ್ಕೆ ಬಂದಾರ. ಅವ್ರದ್ದು ಇದು ಜಮದಗ್ನಿ ಗೋತ್ರ, ಇವ್ರದ್ದೇನ ಭಾರದ್ವಾಜ ಗೋತ್ರ. ಹಿಂಗಾಗಿ ಇಲ್ಲಿ ಇದಾಯ್ತು, ಇಲ್ಲೇ ಸೆಟ್ಲ್ ಆದರು. ನಾನು ಕೇಶವಾಚಾರ್ಯರು ಸಹಪಾಠಿಗಳು, ಸಣ್ಣ ತಂದ 8 ವರ್ಷದಿಂದ ನಮ್ಗೆ ಸ್ನೇಹಿತರು ನಾವಿಬ್ಬರು. ಅವ್ರಿಗೆ ನಡುವೆ ಒಂದು ಸ್ವಲ್ಪ ಶುಗರ್ ಬಂದು ಮತ್ತೆ ಒಂದು 2-3 ವರ್ಷ ಆಯ್ತಿದ್ರು. ಭಾಳ ದೊಡ್ಡ ದೊಡ್ಡ ಘನ ಕಾರ್ಯ ಮಾಡ್ಯಾರ. ಕೇಶವಾಚಾರ್ಯ ಮಾಡಿದ ಕಾರ್ಯ ಸಾಮಾನ್ಯ ಅಲ್ಲ ಅವು ಮಾಡಿದ್ದು. ಕೋಟಿ ಪುಷ್ಪಾರ್ಚನೆ ಅಂದರೆ ಏನು, ಇನ್ನು 100 ಇದು ಮಾಡ್ಯಾರ. ಅಂದರೆ ಏನಂದ್ರೆ ಇವು ಬೃಹತಿ ಸಹಸ್ರ 100 ಮಾಡ್ಯಾರ. ಒಂದು ಮಾಡೋದೇ ಕಷ್ಟ, 100 ಮಾಡ್ಸ್ಯಾರ. ಆಮೇಲೆ 108 ಇವು ಮಾಡ್ಸ್ಯಾರ, ಪವಮಾನ ಹೋಮಗಳು ಮಾಡ್ಸ್ಯಾರ. ಭಾಳ ದೊಡ್ಡ ದೊಡ್ಡ ಕಾರ್ಯಗಳು. ಪುಷ್ಪಾರ್ಚನೆಗಳಂತೂ ಲೆಕ್ಕನೇ ಇಲ್ಲ. ಅವು 100 ಆದವು ಮತ್ತೆ ಎಷ್ಟ ಇನ್ನ ಹೆಚ್ಚಾದ ಗೊತ್ತಿಲ್ಲ.
ಅಷ್ಟು ಕತಿ ಹೇಳ್ತೀನಿ. ಮಣೂರ್ನಾಗ ಕೇಶವಾಚಾರ್ಯ 108 ಬೃಹತಿ ಸಹಸ್ರ ಹೋಮ ಮಾಡಿಸಿದ್ರು.
ಮಣೂರ್ನಾಗ ಮಾಡ್ಸ್ಯಾರ.
ಅದರ ಹಿನ್ನೆಲೆ ಇನ್ನೊಂದು ಹೇಳ್ತೀನಿ. ನಮ್ಮ ಗುರುಗಳು ಆದ್ಯ ಕೃಷ್ಣ ದ್ವೈಪಾಯನಾಚಾರ್ಯರು ಅವ್ರು ಕಡಿ ಸಲ ಕಾಶಿಗೆ ಹೋದಾಗ ಅಲ್ಲಿ ಮತ್ತೆ ಬರಲಿಲ್ಲ ಅವರು. ಆದ್ರೆ ಅವ್ರ ಶಿಷ್ಯನ ಕಡೆಯಿಂದ ಯಾವ್ದು ಶ್ರೀಕರ್ ನಾರಾಯಣ ಮೂರ್ತಿ ಮಾರ್ಬಲ್ನಾಗ ಇದ್ದಿದ್ದು ಮಾಡಿ ಅವ್ರ ಕೈಗೆ ಕೊಟ್ಟು ಕಳ್ಸ್ಯಾರ ಶಿಷ್ಯ. ಮುಂದೆ ಇಲ್ಲಿ 108 ಬೃಹತಿ ಸಹಸ್ರ ಹೋಮ ಆಗ್ತಾವ, ಆ ಟೈಮಿಗೆ ಶ್ರೀಕರ್ ನಾರಾಯಣ ಮೂರ್ತಿ ಪೂಜಾ ಆಗಬೇಕು ಅಂತ ಹೇಳಿ ಇನ್ನಾನು ಮನೋರ್ ಚೆನ್ನಕೇಶವ ಗುಡಿ ಮೂರ್ತಿ ಹಿಂದೆ ಶ್ರೀಕರ್ ನಾರಾಯಣ ಮೂರ್ತಿ ಇನ್ನಾನು ಅದ.
ಪಡ್ಗಾರನೂ ಕೂಡ ಒಂದು ಹನುಮಾನ್ ದೇವ್ರ ಗುಡಿ ಇದ್ರೆ ಅದನ್ನ ನಿರ್ಮಾಣ ಮಾಡಿ ನಿತ್ಯ ಪೂಜಾ ವ್ಯವಸ್ಥೆ ಮಾಡ್ಯಾರ ಅಲ್ಲಿ ಪಡ್ಗಾನ ಅವ್ರ ಊರಿನಾಗ. ಎಲ್ಲ ಮನೆ ಇತ್ತು, ಬಿದ್ದೋಗಿ ಎಲ್ಲ ಬಿದ್ದೋಗ್ಬಿಟ್ಟವ. ಬರೀ ಕಡೆ ಬಂದ್ಬಿಟ್ಟಾರ ಈ ಕಡೆ. ಅದು ಇನ್ನೊಂದು ದೊಡ್ಡ ಬೃಹತ್ ಕಾರ್ಯ ಏನು ಮಾಡಿದಂದ್ರೆ ಮಧ್ವ ರಾಜಸೂಯಾಗ ಅಂತ ಮಾಡ್ಯಾರ ಗಜೇಂದ್ರಗಢನಾಗ. ರಾಜಸೂಯಾಗ ಅಂತಂದ್ರೆ ಈ ಕಲಿಯುಗದಾಗ ನಾವು ಮಾಡಿದ್ದು ಯಾರು ನೋಡಿಲ್ಲ, ಧರ್ಮರಾಜ ಮಾಡಿದ್ನೇನೋ ಆ ಕಾಲದಾಗ. ಆದರೆ ರಾಜಸೂಯಾಗ ಮಾಡ್ಯಾರ. ಅಷ್ಟು ಇಷ್ಟು 3 ಕೋಟಿ ರೂಪಾಯಿ ಖರ್ಚು ಆ ಕಾಲದಾಗ, ಒಂದು 20 ವರ್ಷದ ಕೆಳಗಿನ ಮಾತು, 20-25 ವರ್ಷದ ಕೆಳಗಿನ ಮಾತು. ಮಧ್ವ ಇದು ರಾಜಸೂಯಾಗ ಅಂತ ಹೇಳಿ. ಇನ್ನು ಭೀಮಸೇನ ದೇವರು ಮತ್ತೆ ಮಧ್ವಾಚಾರ್ಯ ಭೀಮಸೇನ ಮತ್ತೆ ಅವರು ಇದಲ್ಲ, ಪಾಂಡವರೇ ಅಲ್ಲ, ಮತ್ತೆ ಅವ್ರು ಮಾಡಿದ ಅಂತ ಅದು ಅವ್ರ ಹೆಸರು ಮಾಡಿದ್ರು. ಅದನ್ನ ಎಷ್ಟೋ ಕಾಂಟ್ರವರ್ಸೀಸ್ ಬಂದು ಆದ್ರೂ ಸ್ವಾಮಿಗಳು ಅದನ್ನ ಪರಿಹಾರ ಮಾಡಿದ್ರು, ಅದನ್ನ ಪರಿಮಾಣ ಸ್ವಾಮಿಗಳು. ಹಿಂಗಾಗಿ ಅವ್ರು ಎಷ್ಟೋ ಮಾಡ್ಯಾರ. ಕೇಶವಾಚಾರ್ಯರು ಈಗ ಅರ್ಚಕರು ಕೇಶವಾಚಾರ್ಯರು ಒಂದು ಅಂತು, ಇನ್ನು ಅವ್ರ ಭಾಗದ ಪೈಕಿ ಅವರು ಒಂದು ಅಂತ ಹಿಂಗೆ 3 ಅಂತುಗಳು ಇರ್ತಾವೆ. ನಮ್ಮ ನಾಲ್ಕೈದು ಇಲ್ಲಿ ಅವ್ರು ಏನಾಯ್ತು ಅಂದರೆ ಚಿಂತ್ರಳ್ಳಿ ಅಂತ ನಾವು ಇದು ಮಾಡಿದ್ರು. ಮತ್ತೆ ಸ್ವಪ್ನ ಆಯಿತು, ನೋಡಪ್ಪ ಈ ಜಾತ್ರೆ ಸಾಕು ಮಾಡು, ನಾ ಎಲ್ಲ ಚಲೋ ಮಾಡಿದ್ದೆಲ್ಲ, ನೀನು ಸೀದಾ ಹೋಗು, ನೀನು ನಿನ್ನ ಉದ್ಧಾರಕ್ಕಾಗಿ ನೀನು ತಪಸ್ಸು ಮಾಡು. ಇದು ಮೊದಲು ಕಲ್ಲು ಅಂತನದ ಆದಿಶಿಲಾ ಕ್ಷೇತ್ರ ಅಂತಾರೆ ಅದನ್ನು. ಮೊದಲು ಕಲ್ಲು ಆದಿಶಿಲಾ, ಸಂಸ್ಕೃತದಾಗ ಆದಿಶಿಲಾ ಕ್ಷೇತ್ರ. ಇಲ್ಲಿ ಬ್ರಹ್ಮಾಂಡ ಪುರಾಣದ 4 ಅಧ್ಯಾಯದಾಗ ಅದರದ್ದು ವರ್ಣನ.
ಚಿತ್ರಕೇತು ಮಹಾರಾಜ ಅಂತಂದು ಹೇಳಿ ಸಾವಿರಾರು ವರ್ಷದ ಕೆಳಗ ಚಿತ್ರಕೇತು ಮಹಾರಾಜನ ರಾಜ್ಯ ಇದೆಲ್ಲ ಆ ಕಾಲದಾಗ. ಈ ತುರ್ಕರು, ಈ ಮುಸ್ಲಿಮ್ಸ್ ಇವರು ಬರೋದಕ್ಕೆಲ್ಲ ಮುಂಚೆ ಬ್ರಹ್ಮನಾಥ ಬ್ರಹ್ಮ ಅದೇ ನಾರದ ಮಹರ್ಷಿ ಹೇಳ್ತಾರಂತೆ ಇದಕ್ಕೆ. ಬ್ರಹ್ಮಾಂಡ ಪುರಾಣದಾಗ ಅದ, ಅದ್ರಾಗ 4 ಅಧ್ಯಾಯದಾಗ ಅದ. ಬಹಳ ದೊಡ್ಡ ಸ್ವಯಂಭೂ ವೆಂಕಟರಮಣ, ಸ್ವಯಂಭೂ ವೆಂಕಟರಮಣ. ಗರುಡ, ಶೇಷ, ರುದ್ರರು 3 ಸಮಸ್ಕಂದರು. ನಮ್ಮ ಮಾಧ್ವ ಸಿದ್ಧಾಂತ ಪ್ರಕಾರ 3 ಮಂದಿ ಸಮಸ್ಕಂದರು. ಆದರೆ 5ನೇ ಕಚ್ಚ ಅವ್ರದ್ದು ಏನಂದ್ರೆ ಗರುಡಾಚಲ ಅಂತಂದು ಹೇಳಿ ಇದು ಅಹೋಬಿಲ, ಅಹೋಬಿಲ ನರಸಿಂಹದೇವರು. ಅಲ್ಲಿ ಗರುಡ ದೇವರು ಅಲ್ಲಿ ಇದು ಕ್ಷೇತ್ರಪಾಲಕರು. ಆಮೇಲೆ ಶೇಷಾಚಲ ಅಂತಂದ್ರೆ ವೆಂಕಪ್ಪ, ಅಲ್ಲಿ ವರಹದೇವರು ಕ್ಷೇತ್ರಪಾಲಕರು. ಹಂಗ ಇಲ್ಲಿ ಮತ್ತೆ ಅವರಿಬ್ಬರಿಗೆ ಸ್ಥಾನ ಕೊಟ್ಟಿದ್ದು ನಂಗೆ ಸ್ಥಾನ ಇಲ್ಲಲ್ಲ ಅಂತಂದು ಹೇಳಿ ಅವರು ಪ್ರಶ್ನೆ ಮಾಡ್ತಾರೆ ದೇವ್ರನ್ನ. ಮಾಡಿದ್ರೆ ಏನು ಬರ್ತಪ್ಪ, ನಾನು ಬರ್ತೀನಿ, ತಪಸ್ಸು ಮಾಡಿ ಹೋಗಿ ಅಲ್ಲಿ ಜಾಗದಾಗ ಏಕಶಿಲ ಅದು ಆದಿಶಿಲ ಅಂತಾರ, ಅಲ್ಲಿ ಹೋಗಿ ತಪಸ್ಸು ಮಾಡು ಅಂತ. ಅಲ್ಲಿ ತಪಸ್ಸು ಮಾಡ್ಯಾರ ರುದ್ರದೇವರು, ಮಲ್ಕನ ತಪಸ್ಸು ಮಾಡ್ಯಾರ. ಮಾಡಿದಕ್ಕೆ ಅವರು ಪರಿವಾರ ಸಹಿತವಾಗಿ ಲಕ್ಷ್ಮೀದೇವಿ ಬಂದಾಳ. ಹಿಂದೆ ಬಗಲಾಗಿ ಲಕ್ಷ್ಮೀದೇವಳ, ವೆಂಕಟರಮಣ ಲಕ್ಷ್ಮೀದೇವಿ, ಹಿಂದೆ ವಾಯುದೇವ್ರ ಹರ, ಹಿಂದೆ ವರಹದೇವ್ರ ಹರ. ಅಂದ್ಮೇಲೆ ಅಲ್ಲಿ ಹುಣಸೆ ಗಿಡಗಳ ಮೇಲೆಲ್ಲ ದೇವತೆಗಳು ಪಕ್ಷಿ ರೂಪದಂತೆ ಬಂದಾರ. ಸ್ವಾಮಿ ಬರ್ತಾರಂದ್ರೆ ಎಲ್ಲ ಬರ್ಬೇಕಾಯ್ತಲ್ಲ, ಹಂಗೆ ಅದು ಅಲ್ಲಿ ಬಂದಾರ. ಅದಕ್ಕೆ ದೊಡ್ಡ ಕ್ಷೇತ್ರ ಅದು. ಅಲ್ಲಿ ದಾಸರ ತಪಸ್ಸು ಮಾಡ್ಯಾರ. ಅಲ್ಲಿಂದ ಒಂದು ಬೆಟ್ಟದ, ಇದು ಗುಡಿಲಿಂದ 1 ಕಿಲೋಮೀಟರ್ ದೂರದ ಒಂದು ಬೆಟ್ಟದ, ಅಲ್ಲಿ ಒಂದು ವೆಂಕಪ್ಪನ ಗುಡಿ ಸಣ್ಣ ಅದು ಗುಹದಾಗ ಅದ, ಬಹಳ ಪುರಾತನದು. ಅಲ್ಲಿ ತಪಸ್ಸು ಮಾಡ್ಯಾರ. ಆ ಗುಹದಾಗ ಕೂತೆ ಎಲ್ಲ ಇವು ಬರ್ತಾರೆ. ಇವು ಪದ ಪದ್ಯ ಸುಳಾದಿ 43 ಸುಳಾದಿ ಸಿಕ್ಕವ, 14 ಉಗಾಭಾಗ ಸಿಕ್ಕವ, 4 ಪದಗಳು ಸಿಕ್ಕವ. ಸಾಂದೀಪ ಪ್ರಮೇಯ, ಗೀತಾ ಪ್ರಮೇಯ, ಹರಿಕಥಾಂಸಾರಕ ವ್ಯಾಖ್ಯಾನ, ಇವೆಲ್ಲ ಮಾಡ್ಯಾರ ಅವರು. ಮಾಡಿ ಅದು ಪೆಟ್ಟಿಗೆ ಇತ್ತಂತ, ಹಿತ್ತಾಳಿ ಪೆಟ್ಟಿಗೆ, ಹಿತ್ತಾಳಿ ಪೆಟ್ಟಿಗೆ ಇಟ್ಟು ಕೀಲು ಹಾಕ್ತಿದ್ರು. ಅದ್ರಾಗ ಎಲ್ಲ ತಮ್ಮ ಸ್ವರೂಪ ಜ್ಞಾನ ಎಲ್ಲ ಬರೋದು. ಇದು ಸುಳಾದಿಗಳ್ನಾಗ ಅದ. ನಾನು ಅರ್ಜುನ ಆಗಿದ್ದಾಗ ಹಿಂಗೆ ಹಿಂಗೆ ಮಾಡೀನಿ, ಈಗ ನನ್ನ ಕನ್ಸೋಲ್ ನಂಗೆ ಅವ್ರಿಗೆ ಇದು ಹೋಗ್ತದ. ಕಲ್ಲೂರು ಕಿಷ್ಟಪ್ಪ, ನೀವು ಹೊತ್ತಾತ ಟೈಮ್ ಆಗ್ತದೆ.
ಇಲ್ಲ, ಹೇಳ್ರಿ.
ಕಲ್ಲೂರು
ಅದು ಅಲ್ಲೇ ಮದರಕಲ್ಲಿಗೆ ಹೋಗ್ಬೇಕಂತದ್ರಿ.
ಹಾ, ಹೋಗ್ತಾ ಹಾ ಆದಿಶಿಲಕ್ಕೆ ಹೋಗ್ಬೇಕು, ಹೋಗಿ ಅಲ್ಲಿ ಶಿಲಾ ಬೆಟ್ಟ ಹಾ, 5 ನಿಮಿಷ, 10 ನಿಮಿಷ.
ಅಲ್ಲಿ ಆದ ಶಿಲೆಗೆ ಹೋಗ್ಬೇಕು. ಎಷ್ಟೊತ್ತಾಗ್ತರಿ ಹೋಗ್ಲಿಕ್ಕೆ? ಎಷ್ಟೊತ್ತಾಗ್ತದ? ಅಲ್ರಿ.
ಇಲ್ಲಿಂದ ಹೋಗ್ಲಿಕ್ಕೆನಾ? ಇಲ್ಲಿಂದ ಚಿಂತರಲ್ಲಿ 12 ಕಿಲೋಮೀಟರ್.
ಅಲ್ರಿ, ಎಲ್ಲಿ? ಮದರ್ಕಲ್, ಮದರ್ಕಲ್.
ಮಲ್ಕಲ್ಗೆ ಹೋಗ್ಲಿಕ್ಕೆನಾ? ಮತ್ತೆ ಇಲ್ಲಿಗೆ ಬರ್ಬೇಕು ನೀವು.
ಹೌದು.
ಅದು ಮತ್ತೆ ವಾಪಸ್ ಬಂದು ಮಲ್ಕಲ್ಗೆ ಹೋಗಂದ್ರೆ ವಯಾ ಗದ್ವಾಲ್ ಹೋದ್ರೆ ಒಂದು 10 ಕಿಲೋಮೀಟರ್ ಜಾಸ್ತಿ ಆಗ್ತಾ, ಅಲ್ಲಿ ರೋಡ್ ಚಲೋ ಅದ.
ಅಲ್ಲ, ಅದೇ ದರ್ಶನ ತಗೊಂಡು ವಾಪಸ್ ಬರ್ಬೇಕು.
ಇನ್ನು ಶಾರ್ಟ್ ಕಟ್ ಅದ, ಒಂದು 10 ಕಿಲೋಮೀಟರ್ ಕಡಿಮೆ ಆಗ್ತದೆ, 18 ಕಿಲೋಮೀಟರ್ ಆಗ್ತದೆ ಇಲ್ಲಿಂದ ಹೋದ್ರೆ. ಅಲ್ಲಿಂದ ಆದ್ರೆ ರೋಡ್ ಚಲೋ ಅದ, ಅಲ್ಲಿಗೆ ಗದ್ವಾಲ್ ಮೇಲೆ ಹೋಗ್ಬೇಕು ನೀವು.
ಎಳ್ಳೆ ಹೆಚ್ಚಾಗ್ತದೆ. ಅದಕ್ಕೆ
ಗದ್ವಾಲ್ ಮೇಲೆ ಹೋದ್ರೆ ನೀವು ಅಲ್ಲಿ ಇದು ಗೋಪಾಲ್ ದಾಸರು ತಂಬೂರಿ ಇದನ್ನ ದರ್ಶನ ಮಾಡ್ಕೋಬಹುದು ಟೈಮ್ ಸಿಕ್ಕರೆ.
ಗದ್ವಾಲ್ದಾಗ
ಗೋಪಾಲದಾಸ ತಂಬೂರಿ ಅವತ್ತು ನೋಡಿ.
ಅದು ಕಲ್ಲೂರು ಕಿಷ್ಟಪ್ಪ ಏನ್ ಮಾಡ್ತಾನೆ ಅಂದ್ರೆ ಪ್ರತಿ ವರ್ಷ ಒಂದು ತಿಂಗಳು ಇರೋದು ಕಲ್ಲೂರ್ನಾಗ ಹೋಗಿ. ಕಲ್ಲೂರ್ ಒಂದು ತಿಂಗಳಿದ್ರೆ ಅಲ್ಲಿ ಏನಾಗ್ತಿತ್ತು, ಅಲ್ಲಿ ಶಾನುಭೋಗ ಒಬ್ಬ ಏನಂದ್ರೆ ಅದು ಕೌರವ್ರ ವಂಶ, ಕಲಿಯಾವೇಶ. ಅವ ಪ್ರತಿ ಸಾರಿ ನಿಮ್ಮ ದಾಸರು ಬರ್ತಾರೆ ನಿಮ್ಮ ಮನೆಗೆ, ನಮ್ಮ ಮನೆಗೆ ಒಮ್ಮೆ ಭಿಕ್ಷೆ ಕರ್ಕೊಂಡು ಬರ್ರಿ ಅಂತ ಹೇಳಿ ಎಷ್ಟೋ ಸಾರಿ ಕೇಳ್ತಾರ. ಇವರು ಮುಂದೆ ಹೋಗಿ ಮುಂದಕ್ಕೆ ಮಾಡ್ತಾರೆ ಮಾಡ್ತಿರ್ತಾರೆ. ಆದ್ಮೇಲೆ ಹಾಕಿ ಭಾಳ ಒತ್ತಾಯ ಆಗೋಣ ದಾಸರನ್ನ ಕೇಳ್ತಾರೆ, ನೋಡಿ ಹಿಂಗೆ ಒಬ್ರು ನಾನು ಮಾತು ಕೊಟ್ಟೀನಿ, ಶಾನುಭೋಗ್ರ ಅವ್ರ ಮನ್ಯಾಗ ಭಿಕ್ಷಾ ಸ್ವೀಕಾರ ಮಾಡ್ಬೇಕು ನೀವು, ಅವ್ರ ಮನೆ ಪಾದಚೆ ಹಾಕ್ಬೇಕು ಅಂತಂದ್ರೆ ಇವ್ರು ಆಲೋಚನೆ ಮಾಡ್ತಾರೆ. ಮಾಡಿ ಮತ್ತು ಭವದೇಚ್ಛಾಗ್ನ ಅಂತಾರ ಅಂದ್ ಹೋಗ್ತಾರೆ. ಅವ್ರಿಗೆ ಗೊತ್ತಾಯ್ತು, ಅವ್ರು ಕೌರವ ವಂಶ ಅಂತ ಗೊತ್ತಾಯ್ತು. ಅಲ್ಲಿ ಭಿಕ್ಷಾ ಸ್ವೀಕಾರ ಮಾಡ್ತಾರ. ಇದು ಅಪರೋಕ್ಷ ಜ್ಞಾನ ತಿರೋಗಮನ ಆಗ್ತದೆ. ತಿರೋಗಮನ ಆದಾಗ ಮಾಡಿದ ಒಂದು 8-10 ಸುಳಾದಿಗಳು ಹಿಂಗವಲ್ಲ ಅಂದ್ರೆ ಕಣ್ಣ ನೀರು ಬರೋಂಗೆ ಮಾಡಿ ಅದಷ್ಟು ಇದು ಮಾಡ್ಯಾರ. ಲಕ್ಷ್ಮೀದಾನ ಬೇಡ್ಕೊಂಡಾರ, ನಂಗೆ ಮತ್ತೆ ಆಯ್ತಲ್ಲ ಬಿಂಬ ರೂಪ ತೋರ್ಸು ಅಂತಂದು ಹೇಳಿ ರಾಯನ ಬೇಡ್ಕೊಂಡಾರ. ಹಿಂಗ ಎಷ್ಟೋ ಇದು ಮಾಡಿ ಮಾಡಿ ಸುಳಾದಿಗಳು ಬಹಳ ರೋಮಾಂಚ ಸುಳಾದಿ. ಅದಕ್ಕೆ ಅವ್ರ ಸ್ವರೂಪ ಜ್ಞಾನ ಅವ್ರು ಇರ್ಲಿಕ್ಕೆ ಹೊರಗೆ ಬಿದ್ದಿಲ್ಲ, ಮಹನೀಯರು ಅಂತ ಗೊತ್ತು. ಅದಕ್ಕೆ ಆಯ್ತು, ಮಂಗಳಾರತಿ ಮಾಡಿದೆ.
ಗುಲ್ಬರ್ಗಕ್ಕೆ ನಮ್ಮ ಮನೆಗೆ ಬರ್ತಿದ್ರಿ.
ಹಾ,
ಗುಲ್ಬರ್ಗಕ್ಕ ನಮ್ಮ ಮನೆಗೆ ಆಚಾರ.